ಮಾಧವನ ಉಸಿರಾದ ಭಕ್ತಿ. ಯಮುನೆಯ ತೀರದಲ್ಲಿ ಬೆಳಗಿನ ಮಂಜು ಇನ್ನೂ ಕರಗಿರಲಿಲ್ಲ. ನೀರಿನ ಮೇಲಿಂದ ಹರಿಯುವ ತಣ್ಣನೆಯ ಗಾಳಿ, ಮರಗಳ ಎಲೆಗಳ ನಡುವೆ ಕಣ್ಮರೆಯಾಗುವ ಬೆಳಕು. ಆ ಮೌನದ ಮಧ್ಯೆ ಒಂದೇ ಶಬ್ದ, ಕೃಷ್ಣ, ಕೃಷ್ಣ. ಅವನ ಹೆಸರು ಮಾಧವ. ಯಾರಿಗೂ ಗೊತ್ತಿಲ್ಲ ಅವನ ಕುಲ, ಗೋತ್ರ, ಗುರು. ಅವನಿಗೆ ಗೊತ್ತಿದ್ದ ಒಂದೇ ಸತ್ಯ, ಕೃಷ್ಣನೇ ನನ್ನ ಉಸಿರು. ಮಾಧವನು ಯಮುನೆಯ ತೀರದಲ್ಲಿ ಪ್ರತಿದಿನ ತಪಸ್ಸು ಮಾಡುತ್ತಿದ್ದ. ಕಣ್ಣು ಮುಚ್ಚಿದರೆ ಅವನ ಮುಂದೆ ಗೋವಿಂದನ ನಗುವೆ, ಕೈ ಚಾಚಿದರೆ ಅವನ ಬೆರಳ ತುದಿಯಲ್ಲಿ ಕೊಳಲಿನ ನಾದವೇ. ಒಂದು ದಿನ ಯಮುನೆಯ ಅಲೆಗಳು ಅಸಾಮಾನ್ಯವಾಗಿ ಕಂಪಿಸಿದವು. ಗಾಳಿಯೂ ನಿಂತಂತಾಯಿತು. ಆ ಕ್ಷಣದಲ್ಲಿ ಮಾಧವನ ಕಿವಿಗೆ ಕೇಳಿತು ಒಂದು ನಾದ, ಮನುಷ್ಯನಲ್ಲದ, ಲೋಕದ ಹೊರಗಿನ ನಾದ. ಅವನು ಕಣ್ಣು ತೆರೆದ. ಯಮುನೆಯ ನೀರಿನ ಮಧ್ಯೆ ನಿಂತಿದ್ದನು ಮಾಧವನ್, ಕೃಷ್ಣನೇ. ನೀಲಿ ಕಂಗಳುವಿಸುವ ದೇಹ, ತುಟಿಯಲ್ಲಿ ನಗು, ಕೈಯಲ್ಲಿ ವೇಣು. ಮಾಧವ ಕುಸಿದು ಬಿದ್ದ. ಸ್ವಾಮಿ, ನಾನು ಏನೂ ಬೇಡಲಿಲ್ಲ, ನೀನು ಬಂದರೆ ಸಾಕು ಅಂತ ಪ್ರಾರ್ಥಿಸಿದ್ದೆ. ಕೃಷ್ಣ ನಗುತ್ತಾ ಹೇಳಿದನು, ನೀನು ಬೇಡಲಿಲ್ಲ ಅಂದ್ರೆ ಅದೇ ನಿಜವಾದ ಭಕ್ತಿ. ನೀನು ಹಾಡಲಿಲ್ಲ ಅಂದ್ರೆ ನಿನ್ನ ಉಸಿರೇ ನನಗೆ ಗೀತೆಯಾಯಿತು. ಅಂದು ಕೃಷ್ಣ ಮಾಧವನ ಕೈ ಹಿಡಿದು ಹೇಳಿದನು, ನೀನು ನನ್ನನ್ನು ನೋಡಲು ಇಲ್ಲಿದ್ದೀಯಲ್ಲ, ಆದರೆ ಜಗತ್ತು ನನ್ನನ್ನು ನಾದದಲ್ಲಿ ಕೇಳಬೇಕು. ಮಾಧವ ಅರ್ಥ ಮಾಡಿಕೊಂಡ, ಭಕ್ತಿ ಎಂದರೆ ದೇವರನ್ನು ಕಾಣುವುದು ಅಲ್ಲ, ದೇವರು ನಿನ್ನೊಳಗೆ ಕೇಳಿಸಿಕೊಳ್ಳುವ ಸ್ಥಿತಿ. ಆ ದಿನದಿಂದ ಮಾಧವ ಊರೂರಿಗೆ ಹೋದ. ಯಾವುದೇ ಉಪದೇಶವಿಲ್ಲ, ಯಾವುದೇ ಮಂತ್ರವಿಲ್ಲ, ಅವನ ಜೀವನವೇ ಸಂದೇಶ. ಯಾರಾದರೂ ದುಃಖದಲ್ಲಿ ಅಳುತ್ತಿದ್ದರೆ ಅವನ ಮೌನದಲ್ಲೇ ಕೃಷ್ಣನ ಸಾಂತ್ವನ ಇರುತ್ತಿತ್ತು. ಯಾರಾದರೂ ಅಹಂಕಾರದಿಂದ ತುಂಬಿದರೆ ಅವನ ದೃಷ್ಟಿಯಲ್ಲೇ ವೇಣುನಾದ ಕರಗುತ್ತಿತ್ತು. ಮಾಧವನು ಸಾಯಲಿಲ್ಲ, ಅವನು ನಾದವಾದ, ಅವನು ಗಾಳಿಯಾದ, ಅವನು ಉಸಿರಾದ. ಇಂದೂ ಯಾರು ನಿಜವಾದ ಭಕ್ತಿಯಿಂದ ಕಣ್ಣು ಮುಚ್ಚಿದರೆ, ಯಾರ ಉಸಿರಲ್ಲಿ ಕೃಷ್ಣ ಅನ್ನುವ ನಾಮ ಬೆರೆತು ಹೋದರೆ, ಅಲ್ಲಿ ಮಾಧವನ ಭಕ್ತಿ ಜೀವಂತ. ಕೃಷ್ಣ ದೂರವಿಲ್ಲ, ನೀನು ಉಸಿರಾಡುವಷ್ಟು ಹತ್ತಿರ. ಇದು ಭಕ್ತಿಯಲ್ಲ, ಮಾನವನ ಶಕ್ತಿ. ಇದೇ ರೀತಿಯ ಮತ್ತೊಂದು ಸಣ್ಣ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.